ಛೇ,
ಮುಗೀತಾ? ನೀನ್ ಕಷ್ಟಪಟ್ಟು ಮಾಡಿದ ಪೋರ್ಟ್ರೇಟ್ಗಳನ್ನೆಲ್ಲ ಚಿಂದಿ ಮಾಡ್ಬಿಟ್ಯಾ?
ನಾನೇನಾದ್ರೂ ಮಾಡ್ಕೋತೀನಿ, ಅದನ್ ಕೇಳಕ್ ನೀನ್ ಯಾರೋ?
ಅದು ನಿಜ ಅನ್ನು. ಒಂದ್ ತಿಂಗಳಿಂದ ನ್ಯಾಷನಲ್ ಆರ್ಟ್ ಎಕ್ಸಿಬಿಷನ್ಗೆ ಎಲ್ಲ ಕಳಿಸ್ಬೇಕು ಅಂತ ಶ್ರಮ ಪಟ್ಟಿದ್ದು ಎಲ್ಲ ನಾಶ ಆಗೋಯ್ತು.
ಹೌದು, ನಗೋ, ನಿನಗೆಲ್ಲ ನಗು. ಅವಾಗ ನಾವು ನಿನ್ನ ನೋಡಿ ನಗ್ತಾ ಇದ್ವಿ, ಜ್ಞಾಪಕ ಇದೆಯಾ? ಈ ಪಾಣಿ, ಅವತ್ ನೀನು ಬಿಳಿ ಬಟ್ಟೆ ಹಾಕೊಂಬಂದಿದ್ದೆ.
ಲೋ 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 ಲೋ, ಅಲ್ಲಿ ನೋಡ್ರು ಪಾಣಿ. ಏಯ್, ಅಲ್ಲೇ ನಿಂತ್ಕೊಳ್ಳೋ.
ಯಾಕೋ?
ನಿನ್ ವೈಟ್ ಡ್ರೆಸ್ಸು ತುಂಬಾ ಚೆನ್ನಾಗಿದೆ, ಒಂದ್ ಬ್ಯೂಟಿಫುಲ್ ಫೋಟೋ ತಗೋತೀನಿ.
ಈ ಕಡೆ ನೋಡು.
ಬ್ಯೂಟಿಫುಲ್ ಬ್ಯೂಟಿಫುಲ್, ಮಾರ್ಬಲಸ್.
ಚೆನ್ನಾಗಿ ಪೋಸ್ ಕೊಡು ಪಾಣಿ.
ಕೈಯಲ್ಲಿ ಸ್ವೀಟ್ ಬಾಕ್ಸ್ ಬೇರೆ.
ಹಾ, ಹಾಗೆ
ಏಯ್, ರೆಡಿನಾ?
ಹಾಗೆ ಇರು, ಹಾಗೆ ಇರು ಪಾಣಿ. ಅಲ್ಗಾಡ್ಬೇಡ್ವೋ.
ಹಾಳು ಮಾಡ್ಬಿಟ್ರಲ್ಲ ಹೊಸ ಬಟ್ಟೆನಾ? ಆವತ್ತು ನನ್ ಬಿಳಿ ಬಟ್ಟೆನೆಲ್ಲ ಹಾಳು ಮಾಡ್ಬಿಟ್ರಲ್ಲ, ಇವತ್ತು ನಿನ್ನ ಆರ್ಟ್ ಎಲ್ಲ ಹಾಳಾಗೋಯ್ತು. ಆವತ್ತು ನನ್ನ ನೋಡಿ ನಕ್ಕಿದ್ರಿ. ಹ್ಮ್ ನಾನ್ ತುಂಬಾ ಹತ್ತಿದ್ದೆ, ನಾನ್ ತುಂಬಾ ಹತ್ತಿದ್ದೆ.
ಹ ಹೇಮಂತ್, ನೀನಾ? ಇದೇನದು ವಿಚಿತ್ರ, ನೀನ್ ಯಾಕೋ ಇಲ್ಲಿಗೆ ಬಂದೆ? ಅಲ್ಲ, ನನ್ ಮನೆ ಅಡ್ರೆಸ್ ನಿನ್ಗೆ ಯಾಕೆ ಸಿಕ್ತೋ?
ಆದಿತ್ಯ ಸಿಕ್ಕಿದ್ದ, ಹೇಳ್ದ, ಬಂದೆ. Any problem?
ಯಾಕೋ ಏನೇನೋ ಮಾತಾಡ್ತಿದ್ಯಾ?
ಹಲೋ ಅರ್ಜುನ್.
ಹೇಳೋ.
ಅಬ್ಬಾ, ಸದ್ಯ ನೀನಾದ್ರೂ ಸಿಕ್ಕಿದ್ಯಲ್ಲ. ಅರ್ಜುನ್, ನಿನ್ನ.